ಹಾಯ್ ಗಾಯ್ಸ್, ಇವತ್ತು ನಾವು ಸ್ಟ್ಯಾಂಡಪ್ ಅದ. ಇವತ್ತು ನಮ್ಮದು ಲಾಸ್ಟ್ ದಿವಸ ಅದ. ನಾವಿದ್ರೆ ಇಲ್ಲಿ ನಮ್ಮದು ಹಿಪ್ಪರಿ ಸರ್ ಹೊಲ್ದಾಗ ಪಾರ್ಟಿ ಮಾಡಿದ್ವು ಲಾಸ್ಟ್. ಎಲ್ಲ ನಮ್ಮ ಸರ್ದೇ ಇದೆ. ಅಂದರೆ ನಾವು ಸರ್ ಕರ್ಯಾನ ಬಂದಿದ್ದೆವು ನಡ್ರಿ. ಅವರು ಅಡುಗೆ ಮಾಡಿ ಇಟ್ಟರೆ, ನಮ್ಮ ದೋಸ್ತರು ಹೋಗಿ ಅಡುಗೆ ಮಾಡಿ ಇಟ್ಟರೆ ಎಲ್ಲರೂ. ನಡ್ರಿ, ಹ್ಯಾಂಗೆ ಹೆಂಗೆ ಅಡುಗೆ ಮಾಡ್ರಿ, ಏನೇನು ಮಾಡ್ರಿ, ಏನೇನು ಇಲ್ಲ, ಯಾನ್ ಯಾರ್ಯಾರು ಎಲ್ಲರೂ ಪರಿಚಯ ಮಾಡಿ ಕೊಡಿಸ್ತೀನಿ ನಡ್ರಿ. ನೋಡ್ರಿ, ಇಲ್ಲಿ ಹಂಜ್ಗಿ ರೋಡಿಗೆ ಅದ ಹೊಲ. ಅವರೆಲ್ಲ ಅಡ್ವಾನ್ಸ್ ಹೋಗ್ಯಾರ, ನಾ ಒಬ್ಬನೇ ಹಿಂದಿದೆ, ಹೊಕಾಸ್ ಹೊಂಟಿದೆ. ನಡ್ರಿ ಹೋಗ ಪರಿಚಯ ಮಾಡಿ ಕೊಡಿಸ್ತೀನಿ ನಡ್ರಿ. ಹೊಂಟಿದೆವು ಹೊಂಟಿದೆವು. ಇಲ್ಲಿ ಯಾರ ಮಾಡ ತೋರಿಸ್ತ. ಇವ ನಮ್ಮ ಸಿದ್ದಾರಾಮ್ ಪೂಜಾರಿ ಅಂದೋಳ್ ಪಾವನ, ಇವ ಭರತ್ ಒಡ್ಗ್ಯಾರ,
ಇವ್ರ ಪಾಪ.
ಶಿವಕುಮಾರ್ ನಾಯ್ಕೋಡೆ. ತತ್ತಿ ಕುದ್ಸ್ಯಾರ, ತತ್ತಿ ಕಣ್ಣು ಉಳ್ಳಾರ ಅವ್ರು ತತ್ತಿ ಕುದ್ಸ್ಯಾರ. ಮತ್ತು ಇದು ಬಾನ ಅಕ್ಕಿ ಕುದ್ಯಾಕರ. ಇವ ನಮ್ಮ ಪಿಲ್ಲು ಪುಲಾರಿ. ಮತ್ತು ಇದ್ರ ಭಗೋಣಾಗ ಏನು ಮಾಡ್ರಿ ನೋಡಮ್ಮಿ. ಬಿರಿಯಾನಿ ಮಸ್ತ್ ಬಿರಿಯಾನಿ ಮಾಡ್ರ, ಸುಕ್ಕ ಕಣ್ಣು ಕುದ್ಸ್ಯಾರ. ಇವ್ರು ಇಲ್ಲಿ ಏ ಕಾಮಿಡಿ ಮಾಡ್ಲತ್ತಾರ, ಆಡ್ಲತ್ತಾರ. ಇವ ಸಚಿನ್ ಚಾನ್ಕೋಟೆ, ಇವ ಇವ ಇದ್ರ ನಮ್ಮ ತುಪ್ಪ ಸೊಕರ.
ಇದು ಇದು ಬಿತ್ತಾಂಬೆ.
ಅಂದ್ರೆ ಮಸ್ತ್ ಆಗ್ಯದ ಎಲ್ಲ. ನಮ್ಮ ದೋಸ್ತರು ಎಲ್ಲ ಬಂದಿದ್ದೆವು, ಮಸ್ತ್ ಆಗ್ಯದ. ಇವ ನೋಡಿ ಚೂಚಾ ಪಾರಿ ಹಿಂಗೆ ಕೂತದ ನೋಡ್ರಿ. ಇವರು ಆಡ್ ಆಡ್ಲತ್ತಾರ, ಆಟ ಆಡ್ಲತ್ತಾರ ಇವರು. ಅಲ್ಲಿ ಕಬಡ್ಡಿ ಆಡ್ಲತ್ತಾರ, ಕಾಣಸು ಕಬಡ್ಡಿ ಆಡ್ಲತ್ತಾರ. ಇಲ್ಲಿ ನಮ್ಮ ಮೊಕ್ಕೋರು ಮಕ್ಕೊಂದಾರ, ಅಡ್ಗೆ ಮಾಡೋರ ಅಡ್ಗೆ ಮಾಡ್ಲತ್ತಾರ. ನಮ್ಮ ಶಿವಕುಮಾರ್ ಮತ್ತು ಮಹಾದೇವ ಕೂಡಿ ಬಾನ್ ಜೀರಾ ರೈಸ್ ಮಾಡ್ಲತ್ತ. ಅಶ್ಲೀಲ ಪದ ವಾಪಸ್ ಬೇಡ್ರ. ಏಯ್ ಬೈದಾಡ್ ಬೇಡ್ರಿ, ವಿಡಿಯೋ ಮಾಡ್ಲತ್ತಿ, ಬೈದಾಡ್ ಬೇಡ್ರಿ. ಇವ್ರು ವಿಡಿಯೋ ಮಾಡ್ಲತ್ತಾರ. ಇಲ್ಲಿ ನಮ್ಮ ನಾಯಿ ಬಿ ಬಂದವ, ನಾಯಿಗಳು ಗಾಡಿಗಳು ಇಲ್ಲಿ ಬಂದವ. ಇದು ನನ್ನ ಗಾಡಿ, ಇದು ಸಚಿನ್ದು, ಅದು ಲಕ್ಕಪ್ಪಂದು, ಎಲ್ಲರೂ ಇಲ್ಲೇ ಬಂದಿದ್ದೆವು.
ಆಗ ನಾನೇ ತಂದೆ.
ಏ ತತ್ತಿ ಎದಕ್ಕೆ ಮಾಡ್ರಿ?
ಲವ್ ಇವನ್.
ಉಳ್ಳಾರ್ದವ್ರಿಗೆ ಕಣ್ ತಿಲ್ಲಾರ್ದವ್ರಿಗೆ ಈ ಕಡೆ ತತ್ತಿ ಮಾಡ್ರಿ.
ನೀವ್ ಅದು ಚಾಲರಿ ಮಾಡು.
ಚಾಲೋದ್ ಗಪ್ಪ. ಏ ಹಿಂಗ್ಯಾಕ್ ಮಾಡ್ಲತ್ತಿದ್ನಿ ನೋಡಿ.
ಏಯ್, ಅವ ಕಬಡ್ಡಿ ಅದಲ್ಲಗನೋ.
ಎಲ್ಲೆಲ್ಲಿ ಪಾರ. ಏ ಊಟ ಆಗ್ಯದ ಬರ್ರಿ, ಉಣಮ್ ಬರ್ರಿ, ಆಡ ಸಾಕ್ರಿ.
ಏಯ್ ಸೇರೋ.
ಆಡ್ಲಿಕತ್ತಾರ ಹೇಳು, ತೋರ್ಸು.
ತಾರೀಖು ಹೇಳುತ್ತ ಹಂಗೆ ಪೈಲ. ಇವತ್ತು ಇಪ್ಪತ್ತನ ಇಪ್ಪತ್ತು.
ಇವತ್ತು ದಿನಾಂಕ ಇಪ್ ಇಪ್ಪತ್ತೈದು.
ನೋಡಿ ಕಾಮಿಡಿ ಹಂಗತ್ತ.
ನಮ್ಮ ದೋಸ್ತ ಮಕ್ಕೊಂದನ, ಅವನಿಗೆ ಕಾಮಿಡಿ ಮಾಡ್ತಾರೆ ಪಾರ್ಗಳು. ಹಾ let's go. ಮಕ್ಕೊಂದನ ಎದ್ದು ನಿಂದಿರ್ಸರ. ಒಳ್ಳೆ ಮಕ್ಕೊಂಡ, ಅವನಿಗೆ ಎಬ್ಬಿಸ್ ನಿಂದಿರ್ಸ್ಲಿಕ್ಕೆ ಹಚ್ಚಾರ ಖರೆ, ನಿಂದಿರ್ಲಿಲ್ಲ. ಇವ ನಮ್ಮ ಗೌಡ್ಯನ್ ಬರ್ ತೋರಿಸ್ತೀನಿ ಇವಾಗ. ಗೌಡ್ಯ ಖತರ್ನಾಕ್ ಮಾತಾಡೋ ಇಲ್ಲಿ.
ಏ ಮಾತಾಡೋ, ಇಲ್ಲಿ ನಿನ್ನ ಮಂದಿ ನೋಡ್ತದ. ನಮ್ ನಾವ್ ಯಾರೇ ಬಂದೀವಿ ಹೇಳು.
ನೋಡ್ರಿ.
ನಮ್
ನಮ್ದು ಎಲ್ಲ ಗ್ಯಾಂಗ್ ಅದ.
ಹಾಂ ಹಾಂ
ಪಾರ್ಟಿ ಮಾಡಿದೆವು, ಚಿಕನ್ ಮಾಡಿದೆವು.
ಹಾಂ ಹೇಳ ಹಿಂಗೆ. ಏಯ್ ಶಾಂತ್ ಶಾಂತ್.
ಇಲ್ಲಿ ಏ ಏ ಕಪ್ಪ.
ಏಯ್ ಗಪ್ಪು, ಓಯ್ ಗಪ್ಪು. ಹಾಂ ಹೇಳ ಗೌಡ.
ಎಲ್ಲ ಪಾರ್ಟಿ ಮಾಡಿದೆವು. ಇಲ್ಲಿ ಎಲ್ಲರೂ ಸುತ್ತ ಉಳ್ತಾರ.
ಹಾಂ.
ಅಲ್ಲಿ ಎಲ್ಲರೂ ಮಕ್ಕೊಂಡಾರ.
ಹಾಂ, ಇಲ್ಲಿ ಇಲ್ಲಿ ಆಡ್ಲತ್ತಾರ.
ಪಾರ್ಟಿ ಮಾಡಿದೆವು. ಇಲ್ಲಿ ಅಲ್ಲುತ್ತಾರೆ.
ಹಾಂ ನಡೀತದೆ. ನಮ್ಮ ಗೌಡೆ ಮಾತಾಡ್ಲತ್ತಾನ. ಖಂಡ್ ಕುದ್ಸ್ಯಾರ ಮತ್ತು ಅದಕ್ಕೆ ಸುಕ್ಕ ಹೊಡೆದಿಟ್ರ ಮತ್ತು ರೈಸ್ ಮಾಡ್ಯಾರ. ಈಗ ಅದ್ರ ಕೂಡ ಸಾಂಬಾರು ಮಾಡ್ಲತ್ತಾರ. ಪೈಲ ಏನು ಇದೇನು ಕೊಬ್ಬರಿ ಅದಲ್ಲ, ಕೊಬ್ಬರಿ ಮತ್ತು ಲಸುನ್ ಪೇಸ್ಟ್, ಕೊಬ್ಬರಿ ಹಾಕ್ಲತ್ತಾರ.
ಅತ್ತೆ ಏಕಶ ಜರ ಖಾರ ಬೆಳೆದ ಹಾಕ್ಲಿ ಉದ್ದುದ್ದ. ಏ ಬರ್ರಿ ಕಶ ಖಾರ ಎಲ್ಲ ತಗೋ ನೋಡ.
ಚಂದ ಮಾಡ್ರ ಎಲ್ಲ.
ಉಪ್ಪು ಲಾಸ್ಟಿಗೆ ಹಾಕೊಂಬದ, ಉಪ್ಪು ಲಾಸ್ಟಿಗೆ ಹಾಕೋದು.
ಹಾ
ಉಪ್ಪು ಲಾಸ್ಟಿಗೆ ಹಾಕ್ತೀರಿ. ಅವ್ರು ನೀರು ತೊಗೊಂಡು ಹೊಂಟ್ರಿ ಎರಡು ಮಂದಿ.
ಏ ಬಾಟ್ಲಿ ತೊಗೊಂಬತ್ತವ್ರಿ. ಹಾಕ ಹಾಕ ಎಲ್ಲ ಅವು ಬಿತ್ತು ಎಲ್ಲ ಹಾಕ್ಲಿ.
ನೀರು ಇದ್ದಿದ್ದಿಲ್ಲ, ನೀರು ತೊಗೊಂಡು ಹೊಂಟ್ರ. ಏ ಹೊತ್ತಲಿತ್ತದ ಬರ್ರಿ, ಓ ಜಲ್ದಿ ಬರ್ರಿ.
ಅವ ಹರಿ ಹರಿ ಅವು ಹರಿ
ಹಾಕದ್ ನನಗೆ.
ಹಾಕಂದಮ್ಮ.
ಏಯ್ ಪುಟ್ರ ಹಿಟ್ಟು ಹಾಕ್ರು.
ಓ ಸರ್ ಪುಟಾಣ್ರಿ ಏನೇನು ಹಾಕದ್ರಿ ಇದ್ರಾಗ?
ಏ ಸರ್ ಕೇ ಸರ್ ಕೇಳ್ರಿ ಅವು ಮತ್ತೆ ಹಿಂಗೆ ಹೇಗಾರ ಮಾಡಿಟ್ರಿ. ಖಾರ ಉಪ್ಪು ಹಾಕಿದ್ರಿ.
ಹಾಂ ಸರ್. ನೀರು ತರ, ನೀರು ತರ ಕಲ್ಸು.
ಏ ಒಂದ್ಸರಿ ನೀರ್ ತಗೋರಿ ಪಟ್ಟಿ ಕಡೆ.
ನೀರು ತೊ ನೀರು.
ಬಟ್ಲ ಬಟ್ಲ
ಇದು ಹಾಕೋರ, ಇದು ಹಾಕಿ ಹಿಟ್ಟು ಹಾಕಿದ್ರೆ ಹೇಳು.
ಕಶ
ಏ ಏ ಲಾಗ್ ಮಾಡ್ಲತ್ತೀವಿ, ಅಶ್ಲೀಲ ಪದ ವಾಪಸ್ ಬಿಡ್ರ.
ಮೊದಲು
ಅಡಿ ಕಾಟೆ ಬತ್ತಪ್ಪ ಇದು.
ನೀರು ಹಾಕಿದ್ರಿ.
ಹಾಕ್ರು.
ಪಿಲ್ಯ ಕಲಾಕಾರ ಚಂದ ಮಾಡ್ತೇವ್ರಿ ಖರ್ಬೇಳಿ.
ಮೋಲ್ತಿಗೆ.
ಅದು ಏನ ಸಚಿನ ಕಡ್ಲಿ ಹಿಟ್ಟ?
ಏನು ಸ್ವಾದ
ಏನು ಗಬ್ಬುನ?
ಬೇಸನ್ ಹಿಟ್ಟ.
ಏ ಅಳಸ್ ಮಾಡ ಅಳಸ್ ಮಾಡದ ಇನ್ನ ಅಳಸ ಹಂಗೆ ಹಿಟ್ಟಿಟ್ಟು ಹಿಟ್ಟ
ಏ ಅಳಸ್ ಮಾಡ್ರು ನೀರ್ ನೀರ.
ಅಂದ್ರೆ ಮಿಕ್ಸ್ ಆಗ್ತಾರ.
ಏ ಮಿಕ್ಸ್ ಹತ್ತದ ಹಾಕ್ರಿ.
ದಮ್ ಕಶ
ಟಮಾಟೆ ಒಂದ್ ಎರಡು ಉಳ್ಳಾಗಡ್ಡೆ ತಳಗ ಮಾಡ, ತಳಗ ತಳಗ.
ನೀ ಯಾನೇ ಇಲ್ಲ ಇಲ್ಲಿ.
ಇಲ್ಲಿ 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 ತಿಂತಾರ.
ಏ ಬೈಲ್ ಬಿಡು ಅಂಡ ಕರಿ ಆತ.
ಏ ಯಾರಾಗ ಹಾಕ್ ಸತ್ಯ, ಆರ್ ಸತ್ಯ.
ಏ ಕಡ್ಲಿ ಬೇಳೆ ಹಿಟ್ಟು ಹಾಕು.
ಏ ಅದ್ರೊಳಗೆ ತಚ್ಚಿ ಹಾಕ್ರು.
ಅವ ಉಣಲ್ಲ ಗಪ್ಪು.
ಏ ಟಮಾಟೆ ಹೋಳಾಕು.
ಇದು ಅಲಗದೋ ಸತ್ಯ ಹೇಳುದ್ ಕೇಳು.
ಏ ಇಲ್ಲ ಈಗ ಚಮಚ ಅಡ್ಸಿಲ್ಲ ಇಲ್ಲಿ ಹಾಕ್ ಹಾಕು.
ಚಮಚ ಕ್ಯಾನ್ ಹತ್ತದು.
ಏ ಜರ ಪದ್ಧತಿ ಅಳಗಡ್ಸ ಗಂಟೆ ಗಂಟೆ ದಿನ.
ಅಂಡ ಕರಿ ಐತು.
ಏ ಹಾಕೋ.
ಏ ಅಂಡ ಕರಿ
ಅಂಡಕರಿ ಆಯ್ತು.
ನೀರ್ ಹಾಕ್ರಿ ನೀರ್ ತೋರಿ
ಅಂದ್ರ ಬಿ
ಏ ನೀರ್ ತಗೋ ಸತ್ಯ ಸತ್ಯ. ಇದು ಎಲ್ಲ ಬ್ಯಾರನೆ ಪೆಟ್ಲಾತ ಪೆಟ್ಲಾತ ಇದು.
ಅಂದ್ರ ಬಿ ಮಸ್ತ್ ಐತಿ ಪಿಲ್ಯ.
ನೀರ್ ಹಾಕ್ ನೀರ್ ನೀರ್ ಹಾಕ್ರೋ ನೀರ್ ಹಾಕು ಸಾಕ್ ಬಿಡೇ.
ಪುದೀನ ಹಾಕು. ಏ ಪುದೀನ ಹಾಕು. ಏ ಟಮಾಟೆ ಟಮಾಟೆ ಹಾಕು, ಟಮಾಟೆ ಹಾಕು.
ಏ ನೀರ್ ತೋ ಕಶ. ಏ ಜರ ಚಪಾತಿ ತೆಗಿಲೇನ?
ಏ ಪಿಲ್ಯ ಟೇಸ್ಟ್
ಪೆಟ್ಲಾನೇ ಆಗ್ತದ, ಪೆಟ್ಲಾನೇ ಆಗ್ತದ.
ಹಾಕು ಹಾಕು.
ನೀರ್ ಹಾಕೋ ಪಿಟ್ಲಾಗ.
ಪಿಲ್ಯ ಟೇಸ್ಟ್ ಶಿವ ಟೇಸ್ಟ್
ಏ ಸಚ ಹಾಕೋ. ಏಯ್
ಏ ಅವ್ರು ಸಿರ್ವ ಬಾನ್ ಉಂಟಲ್ಲ ಅಣ್ಣ.
ಸೇರೋ ಅಲಗದ ಇದು.
ನೀ ತಿತ್ತೇನಿಲ್ಲ
ಅಂಡ ಕಡೆ ಹಾಕು.
ಹಾಕ ಹಾಕ್ ಸಚಿನ್ ಅದ್ರಾಗೆ.
ಅಂಡ ಕರಿನೇ ಅದು.
ಏ ತಜ್ದಿ ಸುಳ್ಳಿರೋ. ಏಯ್ ಪಿರ್ಕೆ ಸುಲಿ ಪಟ್ ಪಟ್.
ಕಸ ನೀರ್ ಹಾಕೋ, ಪಿಟ್ಲ ಆಗ್ಲತ್ತ ಇದು.
ಹಂಗೆ ಹಂಗೆ ಹಂಗೆ.
ಸಚಿನ್ ನೀರು ಹಾಕಿದ್ರಾಗ ಇದ್ರಾಗ ಸಚಿನ್ ಇದ್ರಾಗ ನೀರು ಹಾಕು.
ತಿತ್ತೆ ನೋಡು ಸುಮ್ಮ, ಇವು ಪಾರ್ಗಳು ಇಡಲ್ಲ, ನೀವು ಒಂದು ತಿನ್ನೋದು ಹಂಗೆ.
ಉಪ್ಪು ಅದು ಲಾಸ್ಟಿಗೆ ಹಾಕದಮ್ ಕಟ್ಟಿಗೆ ಲೇಟ್ ಆಗ್ಯದೋ ಪಟೆ ಪಟ ಮಾಡ್ರಿ.
ಹಿಡಿ ಅದ್ರಲ್ಲಿ ಹಿಡಿ ಅದ್ರಲ್ಲಿ ಹಿಡಿ.
ಹಾಂ ಇರ್ಲಕ್ಕ ಮತ್ತೆ ಏನ್ ಮಾಡೋದೀಗ?
ಕಾಶಿ ಅಂತ ಕಾಶನಿಂದ.
ಹ್ಞೂ ನಡೀತದ ಮತ್ತೆ ಹೋಗೈತೆ ಹೋಗೈತೆ.
ನಡೀತ ಅಲ್ಲಿ ಬಾ ತುಳು ಕೊಟ್ಟೆ. ಕರಿ ಚಿಪ್ಪ ತೀರಾ ಕರಿ ಅಲ್ಲದು.
ಇವ
ಏ ಅಂಡ ಕರಿ
ಏ ತತ್ಯಾಗ ಸತ್ಯ, ಏ ತತ್ಯಾಗ ಅವ್ರಾಗ.
ಎಲ್ಲೆಲ್ಲಿ ನೋಡ್ರಿ ಎಲ್ಲೆಲ್ಲಿ.
ಹಾಕಲ್ಲ ಹೋ ದೋಸ್ತ, ಅದೇ ಹಾಕಲತ್ತೀನ.
ಏ ಸಿದ್ದು ಹಾಕೋ ನೀರು ಹಾಕು ನೀರು ಹಾಕು ನೀರು ಹಾಕು ನೀರು ಹಾಕು.
ಏಯ್ ಸಿಜಾ ನೀರು ತಗೋರೋ ಸಿಜಾ.
ಸತ್ಯ ಸತ್ಯಾಗ ಹೋ ನೀವು ತೊಗೊಂಡ್ರಿ ಪಾಪ ಅದಕ್ಕೆ.
ಏ ತೋಳಲ್ಲ ನಮಗೆ ಇದು ಇಲ್ಲ ಬಿರಿಯಾನಿ.
ನೀರು ಹಾಕ್, ನೀರು
ಏ ಆದ್ರೂ ನೀರು ಹಾಕೋ ಅಲ್ಲಿ.
ಹಾಕ್ ಹಾಕು.
ಏ ಸಾಕು ಬಿಡು,
ಸಾಕು ಸಾಕು ಬಿಡು, ಸಾಕು ಬಕ್ಕಳ ಅಳಸತ್ತದ.
ಆ ಟಾಳಸ್ ಮಾಡಿ ಏನು ಮಾಡೋದ?
ಇವ ಏನ್ ಚಲ್ಲಗತ್ತಾನ ನೀವ?
ಏ ಎಣ್ಣೆಕ್ರ ಒಳಗ.
ಎಲ್ಲಿ ಚಲೋಗತ್ತದ?
ಸಾವ್ಕಾಸ್ ಸಾವ್ಕಾಸ್ ಮಾಡಿ.
ಏ ಮದೆ ಎಣ್ಣೆಕೋ ಎಣ್ಣೆಕೋ ಶೇಂಗಾ ಕರಬೇಡಿ.
ಉರಿ ಹಚ್ಚು, ಎಣ್ಣೆ ಬೇಡ.
ಎಣ್ಣೆಕೋ.
ಏ ಏ ಬಿಡು.
ಏ ಹಾಕೋ ಎಣ್ಣೆ.
ಏಯ್ ನಿಗಪ್ಪ ಆಗ ವರ್ಷಕ್ಕೆ ಗೊತ್ತಿಲ್ಲ ಬರೇ ಚಪ್ಪ. ಏಯ್
ಅವು ಮಸಾಲೆ ಹಾಕಿರಿ.
ಏ ಪುಟ್ಟ ಬೇಡ, ಅಳಸೋದು ಇದು ನೋಡಿಲಿ. ಬ್ಯಾಳೆ
ನೀವು ಏ ಏಯ್ ನೀರು ಯಾರು ಹಾಕಿದ್ರು?
ಉಳ್ಳಾಗಡ್ಯಾಕೋ ದಾಲ್ ರೈಸ್ ಅದ ಖಾರ ಆನಿದು.
ನೀರು ಅಟ್ಯಾಕ್ ಹಾಕ್ದೇವು. ಏಯ್
ಏಯ್ ಗಪ್ಪ ನೀ ನೀನೇ ಕುಡಿತಿದ್ದು ಕುಡಿತೀನಿ. ಉಪ್ಪು ಹಾಕ್ರಿ,
ಏ ಉಪ್ಪು ಹಾಕ್ರ, ಏ ಉಪ್ಪು ಹಾಕ್ರಿ ಚಲೋ ಆತ್ದ.
ಹಿಂಗೆ ಆ ಟೇಸ್ಟ್ ಮಾಡ್ತೀರಿ
ಉಪ್ಪ. ಏ ತೋಡ್ಯಾಕೆ ತುಪ್ಪೆ ಟೇಸ್ಟ್ ಮಾಡ್ಬನ್ನಿ.
ನೀವು ಮಾಡಿದ್ರೆ ಹಿಂಗೆ ಅದಕ್ಕೋ ಯಾವಾಗ
ಹಾಕು ಇನ್ನೊಂದ್ಸರ ಹಾಕನ.
ಏ ಇನ್ನೊಂದ್ ಜರ ಹಾಕೋ, ಅದ ಇನ್ನ ಅರ್ಧ ಹಾಕೋ.
ಹಾಕ ಹಾಕು.
ಉರಿ ಹಚ್ಚಾಯ್.
ಏ ಉರಿ ಹಚ್ಚೋ.
ಇವೆಲ್ಲ ಹೊಡಿಲ್ಲ ಅಂತ ತತ್ತಿದ್ರಾಗ.
ಖಾರ್ಬೇಳೆ ಎಲ್ಲ ಮಾಡ್ಲತ್ತಾರ. ಉಣಾ ಕಡೆಗೆ ಎಲ್ಲರಿಗೂ ತೋರಿಸ್ತು ಹೊಲ. ಪಾರ್ ಅಡ್ಗೆ ಮಾಡ್ಲತ್ತಾನ ಇವ ಶಿವ್ ನಾಯ್ಕೋಡೆ ಕಟ್ಟಿಗೆ ಹಾಕ್ಲತ್ತಾನ. ಅವ ಸರ್ ಮಗನಿಗೆ ತೊಗೊಂಡು ನಿಂತ್ ಕೂತಾನ.
ಏ ಮಸ್ತ್ ಆಗ್ಯದ್ರ.
ಇವ ಕಾಸು ಇದ್ರೆ
ಟೇಸ್ಟ್ ನೋಡಿ, ಟೇಸ್ಟ್ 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 ಬರ್ಲಿ ಹಂಗೆ.
ಹಾ
ಟೇಸ್ಟ್ ಟೇಸ್ಟ್ ನೋಡ್ತಾನೆ.
ಜರ ಕೈ ಹೊರಗಿಡ್ರಿ.
ಕಶ ಟೇಸ್ಟ್ ಹೆಂಗದ?
ಟೇಸ್ಟ್ ನೋಡ್ತಿರೋರು ಕಾಶಿದ ಪೂಜಾರಿ.
ಏ ಮಸ್ತ್ ಅದ ಮಸ್ತ್.
ಏ ಮಸ್ತ್ ಟೇಸ್ಟ್ ಮಸ್ತ್ ಅಲ್ಲತ್ತಾರ.
ಏ ಉಪ್ಪಾಕ್ರಿ ಇನ್ನೊಂದ್ ಜರ ಉಪ್ಪಾಕ್ರಿ ಉಪ್ಪಾಕ್ರಿ.
ತುಪ್ಪೆ ಆಯ್ ತುಪ್ಪಲ್ ಸೊಕಾರ.
ಏ ಉಪ್ಪು ಬರಬರ ಬಿಡ, ಉಪ್ಪು ಬರಬರ. ಏ ಬರಬರ ಬರಬರ ಬರಬರ
ಏ ಹೆಚ್ಚಿಗೆ ಐತೆ ಮ್ಯಾಗ ಹಾಕೊಳತ್ರಿ ಗಪ್ರು. ಏ ಏ ಅವ್ನಿಗೆ ಹೇಳು, ನೀ ಟೇಸ್ಟ್ ಮಾಡ್ಬರ್ತಾಳ. ಏ ತುಪ್ಪ ಗಪ್ಪು ಉರಿ ಹಚ್ಚ ನೀ ಎಲ್ಲ. ಏಯ್ ಏಯ್
ಆಯ್ತು ಎಲ್ಲ ರೆಡಿ ಆಗ್ಯದ. ಬಾನ್ ಬಿ ಆಗ್ಯದ, ಖಾರ್ಬೇಳೆ ಮಾಡ್ಲತ್ತಾರ. ಬಾನ್ ಬಿ ರೈಸ್ ಬಿ ಮಾಡ್ಯಾರ.
ಅವನು ಸಣ್ಣ ಸಣ್ಣ ಕಟ್ಟಿಗೆ
ಮತ್ತೆ ಸುಕ್ಕ ಸುಕ್ಕ ಬಿರಿ ಚಿಕನ್ದು ಸುಕ್ಕ ಮಾಡ್ಯಾರ. ಆಯ್ತು
ಎಟ್ ಹಿಡ್ಕೊಂಡು ಶಿವ.
ಫೈನಲ್ ಆಗಿ ಎಲ್ಲ ಊಟ ಹಾಕೊಂಡಿದ್ದು.
ಓ ಖಾರ್ಬಾಯ್ ಖಾರ್ಬಾಯ್ ಕೊಡ್ರಿ ಈ ಕಡೆ.
ಬರ್ರಿ.
ಏ ಒಂದು ತಾಟ್ನಾಗ ಎಷ್ಟು ಮಂದಿರು?
ಎಂಟು ಮಂದಿ.
ಟೇಸ್ಟ್ ಉಂಡ್ರಿ ನೋಡ, ಟೇಸ್ಟ್ ಹೇಳ್ರಿ ಪೈಲ.
ಉಪ್ಪಗಿಲ್ಲ.
ಏ ಬ್ಯಾಡ್ ಟೇಸ್ಟ್ ಹೇಳ್ಬೇಡ್ರಿ, ಚಂದ ಆಗಿದ್ದಿಲ್ಲ ಅಂದ್ರೆ ಚಂದ ಹೇಳ್ರಿ ತೋಡಿ.
ಸರ್ ಉಪ್ಪೆ ಹಾಕಿಲ್ಲ ಬಾನಿ ಬರೋಬ್ರ.
ಬಾನಿಗೆ ಉಪ್ಪಿಲ್ಲ, ಉಪ್ಪೇ ಇಲ್ಲ ಜರಾನು.
ಅದೇ ಸರ್ ಹಾಕಿಲ್ಲ.
ಏ ಇದು ತಿನ್ರಿ ಓ ಪೈಲ ಬಿರಿಯಾನಿ ನೋಡ್ರಿ.
ಸಾಕು.
ತಿನ್ರಿ, ಅದು ಸುಕ್ಕ ತಿನ್ರಿ ಮಾಡಿ. ಉಪ್ಪು ಮ್ಯಾಗೆ ಹಾಕೋರಿ. ನಾವು ಬಂದ್ ನಾವು ಬಂದ್ ನೋಡಿ.
ಎಲ್ಲಿ?
ಫೋನ್ ಹಚ್ಚಲಿಲ್ಲ.
ಏ ಟೇಸ್ಟ್ ಹೆಂಗದ ಸಚಿನ್? ಮಸ್ತ್ ಅಲ್ಲ? ಬರ್ತಾ ಟೇಸ್ಟ್? ಬರ್ತಾ ಟೇಸ್ಟು? ಏ ಬರ್ತ್ಯಾ?
ಮಾತು ಆಗನ ಹಾಕೋಕ್ ಬರ್ತದೆ ಸುಮ್ಮನೆ.
ನೀ ನಿನಗೆ ಹಂಗ ತೋರ್ಸ್ ಮೊದಲ.
ಅಲ್ಲಿ ಅವರೆಲ್ಲ ನೋಡಿದಂಗಿಲ್ಲ, ಸಿದ್ದು ನೋಡಿ ಇಲ್ಲೇ ಬರ್ತಾನೆ ನಮ್ಮ
ಶಿವ ಟೇಸ್ಟು
ಹಾಂ ರೀ ಸರ್, ಇದ್ರಂಗ ಇಲ್ರಿ ಅದು.
ಮಸ್ತ್ ಆಗ್ಯದ.
ಬಾಟ್ಲಿ ಬ್ಯಾರೆ, ನಮ್ದು ಇದು ಬ್ಯಾರೆ.
ಆಯ್ತು, ಈಗ ಇವತ್ತು ತಾರೀಕು ಪಂಚವೀಸ್ ಫೆಬ್ರವರಿ ದೋ ಹಜಾರ್ ಚೌಬೀಸ್ ಮತ್ತು ಇಪ್ಪತ್ತೊಂಬತ್ತು ತಾರೀಕಿಗೆ ಪೇಪರ್ ಅದ ನಡೀತದೆ. Let's go, bye, thank you. Like ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ.